ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೀರ್ಣವಾಗದ ಆಹಾರವನ್ನು ಉಂಡರೆ, ಜೀರ್ಣವಾಗದ ಆಹಾರವನ್ನು ಉಂಡರೆ ಆರೋಗ್ಯಕ್ಕೆ ಹಾನಿಯಯ್ಯ, ಆರೋಗ್ಯಕ್ಕೆ ಹಾನಿಕರವಯ್ಯ. ಅರ್ಥವಾಗದ ಮಂತ್ರವ ಹೇಳಿಸಿ, ಅರ್ಥವಾಗದ ಮಂತ್ರವ ಹೇಳಿಸಿ ದೇವರ ಪೂಜೆ ಮಾಡಿಸಿದರೆ, ದೇವರ ಪೂಜೆ ಮಾಡಿಸಿದರೆ ಭಕ್ತಿಯಾಗದಯ್ಯ, ಭಕ್ತಿಯಾಗದಯ್ಯ. ಅರ್ಥವಾಗುವ ಅರ್ಥವಾಗುವ ನಾವು ಆಡುವ ನುಡಿಯಲಿ, ಅರ್ಥವಾಗುವ ನಾವು ಆಡುವ ನುಡಿಯಲಿ ನಾವೇ ದೇವರ ಪೂಜೆ ಮಾಡುವುದು, ನಾವೇ ದೇವರ ಪೂಜೆ ಮಾಡುವುದು ನಿಜ ಭಕ್ತಿ ಅಯ್ಯ, ನಿಜ ಭಕ್ತಿ ಅಯ್ಯ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಜೀರ್ಣವಾಗದ ಆಹಾರವನ್ನು ಉಂಡರೆ ಆರೋಗ್ಯಕ್ಕೆ ಹಾನಿಕರವಯ್ಯ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ಸಾಮಾನ್ಯವಾದ ಮಾತು. ಪ್ರತಿಯೊಬ್ಬ ವ್ಯಕ್ತಿಯು, ಪ್ರತಿಯೊಂದು ಜೀವಿಯು ಈ ಕಾಯವನ್ನು ರಕ್ಷಿಸಿಕೊಳ್ಳುವ ಸಲುವಾಗಿ ಆಹಾರ ಊಟವನ್ನು ಮಾಡಲಿಕ್ಕೆ ಬೇಕು. ಇದು ಸರ್ವೇ ಸಾಮಾನ್ಯವಾದಂಥ ಸಹಜವಾದ ಗುಣ, ಎಲ್ಲ ಜೀವಿಗಳಿಗೂ ಗೊತ್ತಿರುವಂಥದ್ದು. ಆದರೆ ಮನುಷ್ಯನನ್ನು ಹೊರತುಪಡಿಸಿ ಉಳಿದ ಎಲ್ಲ ಜೀವಿಗಳು ನಾವು ಏನು ಊಟ ಮಾಡಬೇಕು, ಏನು ಊಟ ಮಾಡಬಾರದು, ತಿನ್ನಬಾರದು ಎನ್ನುವುದು ಆ ಜೀವಿಗಳಿಗೆ ಗೊತ್ತಿದೆ. ಒಂದು ಆಕಳು, ಒಂದು ಎಮ್ಮೆ, ಒಂದು ಕ್ರಿಮಿ, ಒಂದು ಕೀಟಕ, ಒಂದು ಸಿಂಹ, ಒಂದು ನರಿ, ಒಂದು ಮೊಲ, ಯಾವುದೇ ಪಶುಗಳಿರಲಿ, ಪ್ರಾಣಿಗಳಿರಲಿ, ಪಕ್ಷಿಗಳಿರಲಿ, ಕ್ರಿಮಿಕೀಟಗಳಿರಲಿ, ಯಾವ ಆಹಾರವನ್ನು ಊಟ ಮಾಡಬೇಕೆನ್ನುವಂಥ ಒಂದು ತಿಳುವಳಿಕೆ ಆ ಪ್ರಾಣಿಗಳಿಗೆ ಇದೆ. ಇದೊಂದು ವಿಶಿಷ್ಟ ನಿಸರ್ಗ ನಿಯಮ ಇದು. ಮನುಷ್ಯನು ಒಬ್ಬ ಪ್ರಾಣಿ, ಆದರೆ ತಾನು ಹೊಟ್ಟೆಗಾಗಿ, ತನ್ನ ಹೊಟ್ಟೆಗಾಗಿ ಊಟ ಮಾಡುವಂಥ ಪಡಿ ಪದಾರ್ಥಗಳು, ಆಹಾರ ಧಾನ್ಯಗಳು, ನಾನು ಏನನ್ನು ಊಟ ಮಾಡಬೇಕು, ಏನನ್ನು ಊಟ ಮಾಡಬಾರದು ಎನ್ನುವಂತಹ ಸಾರಾಸಾರ ಪ್ರಜ್ಞೆ ಅವನಿಗೆ ಗೊತ್ತಿದ್ದರೂ ಸಹಿತ ನಾಲಿಗೆಯ ರುಚಿಗಾಗಿ ಏನನ್ನೋ ಊಟ ಮಾಡುತ್ತಾ ಊಟ ಮಾಡುತ್ತಾ ಆರೋಗ್ಯವನ್ನು ಕೆಡಿಸಿಕೊಳ್ಳುವಂತಹದ್ದು ಅದೂ ಇದೆ ನಮ್ಮಲ್ಲಿ. ನಮ್ಮ ಹಿರಿಯರು ಕಾಲ ಕಾಲಕ್ಕೆ ಮತ್ತು ಜೊತೆ ಜೊತೆಗೆ ಯಾವ ರೀತಿ ಊಟ ಮಾಡಬೇಕು ಎನ್ನುವುದನ್ನು ನಿಜವಾಗಿಯೂ ಯಾವಾಗ ಆ ಮನುಷ್ಯನಿಗೆ ತಿಳುವಳಿಕೆ ಬಂತು ಅಲ್ಲಿಂದ ಇಲ್ಲಿವರೆಗೆ ತಿಳ್ಕೊಂಡ್ಬಂದಿದ್ದಾರೆ. ಮಾಂಸಾಹಾರಿ ಹಸಿ ಮಾಂಸ, ನಂತರ ಬಿಸಿ ಮಾಂಸ, ಅನಂತರ ಆ ಮಾಂಸವನ್ನು ತ್ಯಾಜ್ಯ ಮಾಡಿಕೊಂಡು ಆಹಾರದನ್ನು ಉಪಯೋಗ ಮಾಡಿಕೊಳ್ಳುವಂತಹದ್ದು, ಇದು ಆಹಾರ ಕ್ರಮವಾಗಿ ಬಂದಂಥ ನಿಯಮ ನಿಮಗೆಲ್ಲ ಗೊತ್ತಿರುವಂತಹದ್ದೇ.
ಹೀಗಿದ್ದಾಗಲೂ ಸಹಿತ ಇವತ್ತು ಮಾಂಸಾಹಾರವೂ ಇದೆ, ಶಾಕಾಹಾರವೂ ಇದೆ, ಇಲ್ಲವೆಂದಲ್ಲ. ಆದರೆ ಯಾವ ಜೀವಿ ಎಂಥ ಊಟ ಮಾಡಿದರೆ, ಯಾವ ಮನುಷ್ಯ ಯಾವ ರೀತಿ ಊಟ ಮಾಡಿದರೆ ಒಳ್ಳೆಯದು, ಆ ಪ್ರಜ್ಞೆ ನಮಗಿದೆ. ಆದರೂ ಸಹಿತ ನಮ್ಮ ನಾಲಿಗೆಯ ರುಚಿಗಾಗಿ ನಾವು ತಪ್ಪು ಮಾಡ್ತಾ ಇದ್ದೀವಿ. ಅದು ಗೊತ್ತಿದೆ ನಮಗೆ. ರೊಟ್ಟಿ, ಪಲ್ಯ, ಅನ್ನ, ಸಾರು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ ಇಂಥ ಊಟ ಮಾಡಿದಪ್ಪ ಒಳ್ಳೆಯದು ನಿಜ, ನಮ್ಗೆ ಗೊತ್ತಿದೆ ಅದು. ಆದರೆ ನಾಲಿಗೆಯ ರುಚಿಗಾಗಿ ಬಜಿ, ಮಿರ್ಚಿ ನೋಡಿರಿ, ಎಣ್ಣೆ ಪದಾರ್ಥಗಳು, ಜಿಡ್ಡು ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ಊಟ ಮಾಡುವಂತಹದ್ದು. ಹಾಲು ಕುಡಿಬೇಕು ಗೊತ್ತಿದೆ, ಅಲ್ಕೋ ಹಾಲು ಕುಡಿಬಾರದು ಅನ್ನೋದು ಗೊತ್ತಿದೆ, ಹಾಲು ಆರೋಗ್ಯಕ್ಕೆ ಒಳ್ಳೆಯದು, ಅಲ್ಕೋ ಹಾಲು ನಮ್ಮ ಆರೋಗ್ಯವನ್ನು ಕೆಡಿಸ್ತಾ ಇದೆ ಗೊತ್ತಿದೆ. ಗೊತ್ತಿದ್ದು ನಾವೇನು ಮಾಡ್ತೇವೆ, ಅಲ್ಕೋ ಹಾಲು ಕುಡಿತೀವಿ. ಇನ್ನು ಕೆಲಸ ಮೇಲೆ ನಾವು ಊಟ ಮಾಡುವಂಥ ಒಂದು ಕ್ರಮ ಇದೆ. ಸಾಮಾನ್ಯವಾಗಿ ದೈಹಿಕ ಶ್ರಮ ಪಡುವಂಥ ವ್ಯಕ್ತಿಗಳು ಏನನ್ನು ಊಟ ಮಾಡಿ ಸಹಿತ ಜೀರ್ಣವಾಗುವಂಥ ಶಕ್ತಿ ಅವರಲ್ಲಿ ಇರುತ್ತೆ. ಆದರೆ ಕುಳಿತು ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆ, ನಮ್ಮಂಥ ಉಪನ್ಯಾಸಕರಿಗೆ, ನಮ್ಮಂಥ ಅಧ್ಯಾಪಕರಿಗೆ, ಅಥವಾ ಕುರ್ಚಿ ಮೇಲೆಯೇ ಕುಳಿತು ಕೆಲಸ ಮಾಡುವಂಥ ವ್ಯಕ್ತಿಗಳು ಹೆಚ್ಚು ಆಹಾರವನ್ನು ಊಟ ಮಾಡಿದವರೇ ಅದು ಅಜೀರ್ಣವಾಗುತ್ತದೆ ಗೊತ್ತಿದೆ. ಆದರೆ ಇದು ಗೊತ್ತಿದ್ದರೂ ಸಹಿತ ಗೊತ್ತಿಲ್ಲದ ಹಾಗೆ ನಾವು ನಮ್ಮ ನಾಲಿಗೆಯ ರುಚಿಗೆ ಏನೇನೋ ಊಟ ಮಾಡಿಕೊಂಡು ನಮ್ಮ ಹೊಟ್ಟೆಯನ್ನು, ಆಹಾರ, ಆರೋಗ್ಯವನ್ನು ಕೆಡಿಸ್ಕೊಳ್ತಿದ್ದೇವೆ ನೋಡ್ರಿ. ಅದಕ್ಕೆ ನೀಚ ಬುದ್ಧಿಯ ಬಿಡು ನಾಲಿಗೆ ಅಂತ ತಿಳ್ಕೊಂಡು ಹೇಳಿ ಪುರಂದಾಸರು ಹಾಡಿದ ಮಾತು ನಮಗೆ ಗೊತ್ತಿರುವಂತಹದ್ದು. ಅಂದರೆ ಈ ಷಡ್ರಸಗಳ ರುಚಿ ನಾಲಿಗೆಯಲ್ಲಿ, ನಾಲಿಗೆ ಮೂಲಕವಾಗಿ ನಮಗೆ ಏನೆಲ್ಲವನ್ನು ಕಲಿಸ್ತಾ ಇದೆ. ಹೌದಾ? ಸಿಗರೇಟ್ ಸೇದಬಾರ್ದು ಅನ್ನೋದು ಗೊತ್ತಿದೆ, ಆದರೂ ಸೇದ್ತವೆ. ಬಿಡಿ ಸೇದಬಾರ್ದು ಗೊತ್ತಿದೆ, ತಂಬಾಕು ಹಾಕಬಾರ್ದು, ಗುಟ್ಕ ಹಾಕಬಾರ್ದು ಗೊತ್ತಿದೆ, ಆದರೂ ಹಾಕ್ತವೆ. ಈಗ ನಮ್ಮ ಆರೋಗ್ಯಕ್ಕೆ ಹಾನಿಕರ ಅನ್ನೋದು ಗೊತ್ತಿದೆ, ಆದರೂ ಸಹಿತ ಚಟಾಧೀನರಾಗಿ ನಾಲಿಗೆ ರುಚಿಗಾಗಿ, ಮನಸ್ಸಿನ ಅಪೇಕ್ಷೆಗೆ ಅನುಗುಣವಾಗಿ ಇಲ್ಲ ಸಲ್ಲದ ಜೀರ್ಣವಾಗದ ಆಹಾರವನ್ನು ಉಂಡು ಆರೋಗ್ಯವನ್ನು ನಾವು ಕೆಡಿಸಿಕೊಳ್ಳುತ್ತೇವೆ. ಅದನ್ನು ನಾವು ನಮ್ಮ ಪ್ರಜ್ಞೆಯ ಮೂಲಕವಾಗಿ, ನಮ್ಮ ವಿಚಾರದ ಮೂಲಕವಾಗಿ ತಿಳಿದುಕೊಂಡು ನಿತ್ಯ ಊಟ ಮಾಡಿದರೆ ಯಾವುದು ಒಳ್ಳೆಯದು ಅನ್ನೋದು ತಿಳ್ಕೊಂಡ ಮೇಲೆ ಅದೇ ರೀತಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳೋ ಸಲುವಾಗಿ ನಾವು ಊಟ ಮಾಡಬೇಕು. ಇದು ಸರ್ವೇ ಸಾಮಾನ್ಯವಾದ ವಿಷಯ. ಇದಕ್ಕೆ ನಾನು ಹೇಳುವಂತಹದ್ದು ಇಲ್ಲಿ ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಇದು ಪ್ರಮುಖ ವಿಷಯ ಅಲ್ಲ. ಇನ್ನು ಎರಡನೇ ನೋಡ್ಕೊಳ್ರಿ, ಅರ್ಥವಾಗದ ಮಂತ್ರವ ಹೇಳಿಸಿ. ಇದು ನಮಗೆ ಬೇಕಾಗಿರುವಂಥ ವಿಷಯ. ಇದು ಪ್ರಸ್ತುತವಾಗಿ ಜ್ವಲಂತ ಸಮಸ್ಯೆ, ಇದು ಜ್ವಲಂತ ಸಮಸ್ಯೆ ಇದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದೇವರು ಮತ್ತು ಧರ್ಮಗಳ ವಿಷಯವಾಗಿ ಅನೇಕ ಅನೇಕ ಶರಣರು, ಸಂತರು, ಸಾಧುಗಳು ಒಳ್ಳೊಳ್ಳೆಯ ವಿಚಾರಗಳನ್ನು ಹೇಳಿದ್ದಾರೆ. ಆದರೆ ಆ ದೇವರು, ಧರ್ಮ, ಪೂಜೆ, ಪುರಸ್ಕಾರಗಳ ಬಗ್ಗೆ ಜನಸಾಮಾನ್ಯರಲ್ಲಿ ತಪ್ಪು ತಿಳುವಳಿಕೆಯನ್ನು ಉಂಟು ಮಾಡಿ ನಾವು ಹೇಳುವ ರೀತಿಯಲ್ಲೇ ನೀವು ಪೂಜೆ ಮಾಡಬೇಕು, ನಾವು ಹೇಳುವ ಮಂತ್ರವನ್ನೇ ನೀವು ಹೇಳಬೇಕು, ನಾವು ಹೇಳುವ ಮಂತ್ರವನ್ನೇ ನೀವು ತಿಳಿದುಕೊಳ್ಳಬೇಕು, ಅದಕ್ಕಾಗಿ ನೀವು ಈ ರೀತಿಯಾಗಿ ದಕ್ಷಿಣೆ ಕೊಡಬೇಕು, ಅದಕ್ಕಾಗಿ ಈ ರೀತಿ ನೀವು ಖರ್ಚು ಮಾಡಬೇಕು, ಆಡಂಬರದ ಪೂಜೆ ಮಾಡಿದರೆ ದೇವರು ಒಲಿಯುತ್ತಾನೆ ಎನ್ನುವಂಥ ಭಯವನ್ನು ಜನಮಾನಸದಲ್ಲಿ ಸಾವಿರಾರು ವರ್ಷಗಳ ಮೂಲಕವಾಗಿ ಬಿತ್ತಿಬಿಟ್ಟಿದ್ದಾರೆ. ಸಾವಿರಾರು ವರ್ಷದಿಂದ ಬಿತ್ತಿಬಿಟ್ಟಿದ್ದಾರೆ ಅವರು. ದೇವರು ಎಂದ ತಕ್ಷಣ ಭಯ, ಧರ್ಮ ಅಂದ ತಕ್ಷಣ ಭಯ. ಈ ಭಯದ ಬೀಜವನ್ನು, ವಿಷ ಬೀಜವನ್ನು ಜನಮಾನಸದಲ್ಲಿ ಬಿತ್ತಿ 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 ಪಾರ್ಥೇನಿಯಂ ಬೀಜವನ್ನು ಬಿತ್ತಿ ಬೆಳೆಸಿದಂತೆ ಬೆಳೆಸಿಬಿಟ್ಟಿದ್ದಾರೆ. ಅದರ ಜೊತೆಗೆ ಅವರು ಹೇಳ್ತಾರ, ಇದಕ್ಕೆ ಸಂಸ್ಕೃತ ಭಾಷೆಯಲ್ಲೇ ಶ್ಲೋಕವನ್ನು ಹೇಳಬೇಕು, ಮಂತ್ರವನ್ನು ಹೇಳಬೇಕು. ನೀವು ಪೂಜೆ ಮಾಡಿದರೆ ಪೂಜೆ ಆಗುವುದಿಲ್ಲ, ಅದು ಭಕ್ತಿ ಅಲ್ಲ. ನಾವು ಹೇಳುವ ಮಂತ್ರವನ್ನೇ ಹೇಳಬೇಕು, ನಾವು ಹೇಳಿದ ಮಂತ್ರದ ಮೂಲಕವಾಗಿ ದೇವರ ಪೂಜೆಯನ್ನು ನಾವೇ ಮಾಡಬೇಕು. ನೀವು ಗರ್ಭಗುಡಿಯ ಹೊರಗೆ ನಿಲ್ಲಬೇಕು, ನಾವು ಗರ್ಭಗುಡಿಯ ಒಳಗೆ ನಿಲ್ಲಬೇಕು. ನೀವು ಅದಕ್ಕೆ ಬೇಕಾದ ಪರಿಕರಗಳನ್ನು ಪೂರೈಸಬೇಕು, ನಾವು ಪೂಜೆ ಮಾಡುತ್ತೇವೆ, ನಾವು ಪೂಜೆ ಮಾಡುತ್ತೇವೆ ಎಂಥ ಒಂದು ತಪ್ಪು ತಿಳುವಳಿಕೆಯನ್ನು ಜನಮಾನಸದಲ್ಲಿ ಬಿತ್ತಿಬಿಟ್ಟಿದ್ದಾರೆ. ಅದಕ್ಕಾಗಿ BASAVANNA ವರು ತಾನು ಉಣ್ಣುವ ಊಟವನ್ನು ಮತ್ತೊಬ್ಬರು ಊಟ ಮಾಡಿದಪ್ಪಾರ, ತನ್ನ ಸತಿಯೊಂದಿಗೆ ಪಡೆಯುವ ರತಿ ಕ್ರೀಡೆಯನ್ನು ರತಿ ಸುಖವನ್ನು ಮತ್ತೊಬ್ಬರೊಂದಿಗೆ ಮಾಡಿಸಿದರೆ, ಅತ್ಯಂತ ಕಟುವಾಗಿ ಹೇಳ್ತಾರೆ ಅವರು. ತಮ್ಮ ಹೊಟ್ಟೆಪಾಡಿಗಾಗಿ, ತಮ್ಮ ಬೇಳೆಯನ್ನು ಬೇಯಿಸಿಕೊ ಸಲುವಾಗಿ ಕಾಯವನ್ನು ದಂಡಿಸದೆಯೇ ಕಾಯವನ್ನು ದಂಡಿಸದೆಯೇ ಮೃಷ್ಟಾನ್ನ ಭೋಜನ ಮಾಡುವ ಸಲುವಾಗಿ ದೇವರ ಬಗ್ಗೆ, ಧರ್ಮದ ಬಗ್ಗೆ ತಪ್ಪು ತಿಳುವಳಿಕೆಯನ್ನು ಉಂಟು ಮಾಡಿಬಿಟ್ಟಿದ್ದಾರೆ. ಜನ ನಂಬಿದ್ದಾರೆ, ನಂಬುತ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಂಬಿ ಮೋಸ ಹೋಗ್ತಾ ಇದ್ದಾರೆ, ಮೋಸ ಹೋಗ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದುಡ್ಡು ದುಗಾಣಿ ಎಲ್ಲವನ್ನು ಕಳ್ಕೊಳ್ತಾರೆ. ಆದರೂ ಸಹಿತ ಜನರಿಗೆ ಆ ಒಂದು ನಂಬಿಕೆಯನ್ನು ಬಿಟ್ಟು ಬರಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ಈ ವಿಷಯವನ್ನು ಅಲ್ಲಿ ಪ್ರಸ್ತುತವಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ನೋಡ್ರಿ, ಅರ್ಥವಾಗದ ಮಂತ್ರವ ಹೇಳಿಸಿ. ಆ ಮಂತ್ರ ಸಂಸ್ಕೃತ ಭಾಷೆಯಲ್ಲಿ ಇರುತ್ತದೆ, ಅದು ಅವರಿಗೆ ಸರಿಯಾಗಿ ಗೊತ್ತಿರೋಂಗಿಲ್ಲ, ಕಂಠಪಾಠ ಮಾಡಿರ್ತಾನೆ ಅವನು. ಈ ಪೆನ್ ಡ್ರೈವ್ನಲ್ಲಿ ಹಾಕಿದಾಗ ಹೇಗೆ ಅವು ಪಠಣ ಮಾಡ್ತಾವಲ್ಲ, ಸಿ ಡಿಗಳಲ್ಲಿ ಹಾಕಿದಾಗ ಪಠಣ ಮಾಡ್ತಾವಲ್ಲ, ಅದೇ ರೀತಿಯಾಗಿ ಆ ಪುರೋಹಿತ ಮಂತ್ರವನ್ನು ಪಠಣ ಮಾಡ್ತಾನೆ. ಉ ಭ್ರೂ ಭ್ರುವಸ್ಯ ಅಂತ ಅಂದ್ಬಿಟ್ರೆ ಗಾಯತ್ರಿ ಮಂತ್ರದ ಉದಾಹರಣೆ ಶುರು ಬರ್ತೈತಿ. ಇದಂ ಪೂರ್ಣಂ ಇದಂ ಪೂರ್ಣಂ ಅಂತ ಅದು ಹೇಳಿ ಅಂತ ಹೇಳಕ್ಕೆ ಶುರು ಮಾಡಿಕೊಳ್ಳೋಣ ಅವರಿಗೆ ಭಕ್ತರಲ್ಲಿ ಆ ಜನಮಾನಸದಲ್ಲಿ ಅರ್ಥವಾಗದೇ ಇದ್ದರೂ ಸಹಿತ ಮೌನಿಗಳಾಗಿ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ನಿಲ್ತಾರೆ ಅವರು. ಯಾಕಪ್ಪ ಅದು ಅರ್ಥ ಆಗೋದಿಲ್ಲ. ಅರ್ಥವಾಗದ ರೀತಿಯಲ್ಲಿ ಆ ಮಂತ್ರಗಳನ್ನು ಪಠಿಸಿ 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 ಭಕ್ತರನ್ನು ಯಾಮಾರಿಸಿ ಅವರಲ್ಲಿ ಭಯದ ಬೀಜವನ್ನು ಬಿತ್ತಿ ಇದು ನಿಜವಾದ ಭಕ್ತಿ, ನಿಜವಾದ ಭಕ್ತಿ ಅಂತ ಹೇಳ್ತಾರ. ಇದು ನಿಜವಾದ ಭಕ್ತಿ ಅಲ್ಲವೇ ಅಲ್ಲ, ಅಲ್ಲವೇ ಅಲ್ಲ.
ಅಷ್ಟ ಅಲ್ಲ, ಮತ್ತು ಮ್ಯಾಗ ಇವರು ನಡುವೆ ಮೀಡಿಯೇಟರು. ನಮ್ಮ ಹೆಸರು ಕೇಳ್ತಾರ, ಗೋತ್ರ ಕೇಳ್ತಾರ, ತಂದೆ ತಾಯಿ ಹೆಸರು ಕೇಳ್ತಾರ, ಹೇಳ್ಕೊಂಡು ನಾವು ಹೇಳಬೇಕು. ನಾವು ಹೇಳಿದ ಮೇಲೆ ಅವ್ರ ಮೀಡಿಯೇಟರ್, ಏಜೆಂಟ್ರಿ ಇವರು. ಅಂದರೆ ಅವ್ರಿಗೆ ದೇವ್ರ ಪರಿಚಯ ಮಾಡಿಕೊಡ್ತಾರ, ಇಂಥವ್ರು ಪೂಜೆ ಮಾಡಕ್ಕೆ ಬಂದಾರ, ಇಂಥವ್ರ ಪರವಾಗಿ ಪೂಜೆ ಮಾಡ್ತಾಯಿದ್ದೀನಿ, ಇವರು ಕಮಿಷನ್ ಏಜೆಂಟ್ರಿ ಇವರು. ಅಂದರೆ ನಮ್ಮ ಹೆಸರನ್ನು ಹೇಳಿಕೊಂಡು ದೇವರಿಗೆ ಪರಿಚಯ ಮಾಡಿಕೊಟ್ಟು ಗರ್ಭಗುಡಿಯಲ್ಲಿ ನಮ್ಮನ್ನು ಹೊರಗೆ ನಿಲ್ಲಿಸಿ ನಾವು ಹೇಳುವಂಥ ಪೂಜಾ ಪರಿಕರಗಳನ್ನು ಪಡ್ಕೊಂಡು ದಕ್ಷಿಣೆ ಪಡ್ಕೊಂಡು ಅವ್ರ ಮಂತ್ರ ಹೇಳಿ ಪೂಜೆ ಮಾಡಿಸ್ತಾರೆ. ಇದು ಮೈಲಾರಕ್ಕೆ ಕೊಂಕಣ ಸುತ್ತಿ ಹೋಗ್ತಾರಲ್ಲ, ಆ ರೀತಿ ಆಗ್ತದೆ ಇದು. ಜನರಲ್ಲಿ ಇದು ನಿಜವಾದ ಭಕ್ತಿಯನ್ನು ಮೂಡಿಸಿ ಸಾಧ್ಯವೇ ಇಲ್ಲ, ಭಯ ಉತ್ಪತ್ತಿ ಆಗುತ್ತದೆ ಅಷ್ಟೇ. ಅದರ ಮೂಲಕವಾಗಿ ದೇವರ ಧರ್ಮದ ಬಗ್ಗೆ ಸರಿಯಾದ ಮಾಹಿತಿ ತಿಳಿಯಲಿಕ್ಕೆ ಸಾಧ್ಯವಾಗದೂ ಇಲ್ಲ. ಅಂಥ ಒಂದು ಮಾನಸಿಕ ಭಯೋತ್ಪಾದಕರಾಗಿ ನಮ್ಮನ್ನು ಆಳ್ತಾರೆ ಅವರು. ಅಷ್ಟೇ ಅಲ್ಲ, ಮಾನಸಿಕವಾಗಿ ನಮ್ಮನ್ನು ಅವರು ಜರ್ಜರಿತರನ್ನಾಗಿ ಮಾಡ್ತಿದ್ದಾರೆ. ಅದಕ್ಕಾಗಿ ಅಂಥವ್ರು ನಂಬಲಿಕ್ಕೆ ಆಗಬಾರ್ದು, ನಂಬಬಾರದು. ಹಂಗಾರೆ ಏನು ಮಾಡ್ಬೇಕು ಹಂಗಾರೆ ಇಲ್ಲಿಕ್ಕೆ? ಬಸವಾದಿ ಶರಣರು BASAVANNA ನವರು ಹೇಳಿದಂತೆ ನಮ್ಮ ದೇವರ ಪೂಜೆಯನ್ನು ನಾವೇ ಮಾಡಬೇಕು. ಅಷ್ಟೇ ಅಲ್ಲ, ಅರ್ಥವಾಗುವ ನುಡಿಗಳಲ್ಲಿ ನಾವೇ ಆ ಅರ್ಥವಾಗುವ ನುಡಿಗಳನ್ನು ಹೇಳಿ ಪೂಜೆ ಮಾಡಬೇಕು. ಅಲ್ಲಿ ಸಂಸ್ಕೃತ ಭಾಷೆಯ ಮೂಲಕವಾಗಿ ಇದಂ ಪೂರ್ಣಂ ಇದಂ ಅದು ಬೇಡ ಬೇಕಾಗಿಲ್ಲ, ಭ್ರೂ ಬೃಹಸ್ಯವೂ ಬೇಕಾಗಿಲ್ಲ, ಅವರಿಗೂ ಅರ್ಥ ಆಗೋದಿಲ್ಲ, ನಮಗೂ ಅರ್ಥ ಆಗೋದಿಲ್ಲ. ಇವತ್ತೇನಾಗಿದೆಪ್ಪ ಅಂದರೆ ಸಂಸ್ಕೃತ ಭಾಷೆಯಲ್ಲಿ ಪೂಜೆ ಮಾಡಿದರೆ ಪೂಜೆ ಎನ್ನುವಂಥ ಮನೋಭಾವನೆಯನ್ನು ಬಿತ್ತುಬಿಟ್ಟಿದ್ದಾರೆ ಅವರು. ಸಂಸ್ಕೃತ ಭಾಷೆ ಎಷ್ಟು ಜನರಿಗೆ ಗೊತ್ತಿದೆ? ಹತ್ತು ಸಾವಿರ ಜನರನ್ನು ಒಂದು ಗುಂಪು ಮಾಡಿದಪ್ಪ, ಅದರ ಒಬ್ಬರಿಗಿಬ್ಬರಿಗೆ ಅಷ್ಟೇ ಗೊತ್ತಿದೆ. ಅದು ಪೂಜೆ ಮಾಡುವಾಗ ಮೌನಿಗಳಾಗಿ ನಾವು ಸುಮ್ಮನೆ ಮೂಕ ಪ್ರೇಕ್ಷಕರಂತೆ, ಪ್ರಾಣಿಗಳಂತೆ ಸುಮ್ಮನೆ ನಿಲ್ಲಬೇಕಲ್ಲಿ ಅಷ್ಟೇ. ಅದಕ್ಕೆ ಇದು ಕೂಡುದು ಅಂತ ತಿಳ್ಕೊಂಡು BASAVANNA ನವರು ಹನ್ನೆರಡನೇ ಶತಮಾನದಲ್ಲಿ ಈ ಸಂಸ್ಕೃತ ಭಾಷೆಯನ್ನು ಧಿಕ್ಕರಿಸಿ, ಈ ಗುಡಿ ಗುಂಡಾರಗಳನ್ನು ಧಿಕ್ಕರಿಸಿ, ಧರ್ಮಕ್ಷೇತ್ರಗಳ ಬಗ್ಗೆ ಧಿಕ್ಕರಿಸಿ, ದೇವರ ಬಗ್ಗೆ ಸ್ಪಷ್ಟವಾದಂಥ ಒಂದು ಚಿತ್ರವನ್ನು ಕೊಡಲಿಕ್ಕೆ ಪ್ರಯತ್ನಪಟ್ಟರು. ಅಷ್ಟೇ ಅಲ್ಲದಲ್ಲಿ ಸಫಲರು ಆದರು ಅವರು. ಹಾಗಾದ್ರೆ ದೇವರು ಅಂದರೆ ಏನು, ಹೆಂಗದಾರ ಅವರು ದೇವರು? ಆತ ನಿರಾಕಾರ, ಆತ ಒಬ್ಬನೇ, ಇಡೀ ಮನುಷ್ಯ ಕುಲ ಒಂದೇ. ಇವೆಲ್ಲವನ್ನು ಸ್ಪಷ್ಟವಾದಂಥ ಸರಳವಾದಂಥ ನಾವು ನೀವು ಆಡುವ ಕನ್ನಡ ನುಡಿಯಲ್ಲೇ ಹೇಳಿದರು, ಸಾವಿರಾರು ವಚನಗಳ ಮೂಲಕವಾಗಿ, ಸಾವಿರಾರು ವಚನಗಳ ಮೂಲಕವಾಗಿ. ಸ್ವತಃ ನಾವೇ ದೇವರ ಪೂಜೆಯನ್ನು ಮಾಡಿಕೊಳ್ಳೋಣ. ಆ ಕುರುವಿನ ಮೂಲಕವಾಗಿ ಅರಿವನ್ನು ಪಡೆದುಕೊಂಡು ಮಾನವೀಯ ಸಾತ್ವಿಕ ಮನೋಭಾವನೆಯನ್ನು ಪಡೆದುಕೊಳ್ಳೋಣ. ಇಷ್ಟು ಹೇಳಿಕೊಂಡು ಹಂಗಾರೆ ಪೂಜೆ ಮಾಡುವುದನ್ನು ನಮ್ಮ ನುಡಿಯಲ್ಲಿಯೇ, ಕನ್ನಡ ನುಡಿಯಲ್ಲಿಯೇ ಮಾಡಿಕೊಳ್ಳೋಣ, ಪ್ರಾರ್ಥನೆ ಕನ್ನಡ ನುಡಿಯಲ್ಲೇ ಮಾಡೋಣ, ಅದರ ಮೂಲಕವಾಗಿ ನಾವು ಸದ್ಗತಿಯನ್ನು ಪಡೆಯೋಣ.